ಮೋದಿ ಅವರಿಗೆ ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ, ಇಷ್ಟೆಲ್ಲ ಪ್ರಜ್ವಲ್ ರೇವಣ್ಣ ಕೇಸ್ ಅವರು ಕೂಡ ಮಾತಾಡ್ತಾ ಇಲ್ಲ ಅಂತ ಹೇಳಿ ಆರೋಪ ಮಾಡ್ತಾರೆ.
ಅನ್ನೇ ಒಂದು ನಿಮಿಷನೇ ನೀವು ನೋಡಿ, ನಮ್ಮ ಪಕ್ಷ ಪರವಾಗಿ ಯಾರು ಮಾತಾಡ್ಬೇಕೋ ಎಲ್ಲಾರು ಮಾತಾಡಿದ್ರಣ. ಅಮಿತ್ ಶಾ ಜಿ ಸಾಹೇಬ್ರವರು ಬಹಳ ಕ್ಲಿಯರ್ ಆಗಿ ಬಹಳ ಸ್ಪಷ್ಟವಾಗಿ ಮಾತಾಡಿದ್ರು. ಇಲ್ಲಿ ಪಕ್ಷ ಕಾಂಗ್ರೆಸ್ ಅವರು ಅಧಿಕಾರದಲ್ಲಿ ಇದ್ದಾರೆ, SIT ಅವರು ಮಾಡಿದ್ದಾರೆ, ಎಲ್ಲ ಆಫೀಸರ್ಸ್ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಯಾರು ಕಾಂಗ್ರೆಸ್ ಸರ್ಕಾರಕ್ಕೆ ಅಡ್ಡಪಡಿಸಿದಾರಾ? ಯಾರು ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡಬೇಡ ಅಂತ ಹೇಳಿದಾರಾ? ಯಾರು ಕಾಂಗ್ರೆಸ್ ಸರ್ಕಾರಕ್ಕೆ ಇಂಟರ್ಪೋಲ್ ರೆಡ್ ಕಾರ್ನರ್ ನೋಟಿಸ್ ಮಾಡಬೇಡ ಅಂತ ಯಾರು ಹೇಳಿದಾರಾ? ಯಾರು SIT ಕೆಲಸ ಮಾಡಬಾರದು ಅಂತ ಯಾರು ಹೇಳಿದಾರ? ಯಾರು ಹೇಳಿಲ್ಲ. ಅದೇ ನಮ್ಮ ಅಮಿತ್ ಶಾ ಜಿ ಸಾಹೇಬರು ಹೇಳಿದ್ರು. ಇಲ್ಲಿ ಕಾಂಗ್ರೆಸ್ ಅವರು ಮಾಡಿ ತೋರಿಸ್ಲಿ, ನಿಜವಾಗಿ ಅವರು ಆಕ್ಷನ್ ತಗೊಳ್ಬೇಕು, ಎವಿಡೆನ್ಸ್ ಇದೆ, ಪ್ರೂಫ್ ಇದೆ, ಕಾಂಗ್ರೆಸ್ ಅವರು ಮಾಡ್ಬೇಕು. ನಾವಿಲ್ಲಿ ಅಧಿಕಾರದಲ್ಲಿ ಎಲ್ಲಿ ಇಲ್ಲ.
ಮೋದಿ ಅವ್ರು ಮಾತಾಡ್ತಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡ್ತಾರೆ.
ಅಣ್ಣ ಕರೆಕ್ಟ್.
ರಾಹುಲ್ ಗಾಂಧಿ ಯಾಕೆ ಮಾತಾಡ್ತಿಲ್ಲ?
ಅಣ್ಣ ಒಂದು ನಿಮಿಷ ನೀವು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಪಕ್ಷ ಪರವಾಗಿ ಅಫಿಷಿಯಲಿ ಏನ್ ಹೇಳ್ಬೇಕೋ ನಾವ್ ಹೇಳಿದೀವಿ. ಇವ್ರು ಏನ್ ಆಕ್ಷನ್ ತಗೊಳ್ಬೇಕು ತಗೊಳ್ಳಿ ನಾವ್ ಹೇಳಿದೀವಿ. ಇವ್ರ ಆಕ್ಷನ್ ತಗೊಳ್ತಾರ ನೀವ್ ಹೇಳ್ಬೇಕು. ಪ್ರಧಾನ ಮಂತ್ರಿಗೆ ಪತ್ರ ಬರಿತಾ ಇದ್ದಾರೆ, ಪತ್ರ ಪ್ರಧಾನ ಮಂತ್ರಿಗೆ ಬರಿಬೇಕು. ಇಂಟರ್ಪೋಲ್ ಎಲ್ಲಿ ಇದೆ, CBI director ಬರಿಬೇಕು. ಇಲ್ಲಿರುವ ನಾನ್ ಕರ್ನಾಟಕದಲ್ಲಿ ಇದೇ ಸ್ಟೇಟ್ ನಲ್ಲಿ ಪೊಲೀಸ್ ಆಫೀಸರ್ ಆಗಿ ಕೆಲಸ ಮಾಡಿದ್ವಿ. ನಾವು ಮೊರೋಕೋದಲ್ಲಿ ಹೋಗಿ ಒಂದು ಅಕ್ಯೂಸ್ ಕರ್ಕೊಂಡ್ ಬಂದಿದ್ದೀವಿ, ಬನ್ನಂಜೆ ರಾಜ ಕರ್ಕೊಂಡ್ ಬಂದಿದ್ದೀವಿ. ಯಾವ ತರ ಬಗ್ಗೆ ಬಂದಿದೀವಿ? ಇಲ್ಲಿ ಕೂತ್ಕೊಂಡು ಪ್ರಧಾನ ಮಂತ್ರಿಗೆ ಲೆಟರ್ ಬರೆದಿದೀವಿಯಾ? ಇಲ್ಲಿ ನಮ್ಮ CID department ಏನಿದೆ, ಇಲ್ಲಿ ಇಂಟರ್ಪೋಲ್ ನೋಡಲ್ ಡಿಪಾರ್ಟ್ಮೆಂಟ್, ಇವರು CBI ಬರಿಬೇಕು ಡೈರೆಕ್ಟರ್ಗೂ. ಆಮೇಲೆ ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡ್ಬೇಕು. ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡಿದ ಮೇಲೆ ಯಾವ ಏರ್ಪೋರ್ಟ್ ನಲ್ಲಿ ಕೂಡ ನಮಗೆ ಯಾವ ವ್ಯಕ್ತಿ ಬೇಕಾಗ್ತಾರೋ ಆ ವ್ಯಕ್ತಿ ಎನಿ ಏರ್ಪೋರ್ಟ್ ನಲ್ಲಿ ಫ್ಲೈಟ್ ಹತ್ತಲಿಕ್ಕೆ ಹೋಗುವಾಗ ಲಾಕ್ ಮಾಡ್ತಾರೆ. ಆಮೇಲೆ ಇಂಟಿಮೇಷನ್ ನಮಕ್ ಮಾಡ್ತಾರೆ, ನಾವು ಹೋಗಿ ಕರ್ಕೊಂಡು ಬರ್ಬೇಕು. ಇದು ಸಿಸ್ಟಮ್. ಇಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಇಂಡಿಯಾದಲ್ಲಿ ಕೂತ್ಕೊಂಡು ಪ್ರಧಾನ ಮಂತ್ರಿಗೆ ಲೆಟರ್ ಬರಿತಾ ಇದ್ದಾರೆ ಮುಖ್ಯಮಂತ್ರಿ ಅವರು. ಸೊ ಮುಖ್ಯಮಂತ್ರಿ ಅವರು ಬರೀ ರಾಜಕೀಯ.
ಅಂದ್ರೆ ರಾಜಕೀಯ
ಮುಖ್ಯಮಂತ್ರಿ ಅವರು DGP ಕರೆದು ಹೇಳ್ಬೇಕು, ಏನಪ್ಪ ಪ್ರೊಸೀಜರು, ಏನಪ್ಪ ಪ್ರೊಸೀಜರು, ಏನಪ್ಪ ಪ್ರೊಸೀಜರು, ರೆಡ್ ಕಾರ್ನರ್ ನೋಟಿಸ್ ಯಾವ ತರ ಜಾರಿ ಮಾಡಬೇಕು.
ಜಪಾನ್ಗೆ ಹೋಗಕ್ಕೆ ಸಿಎಂ ಅವರೇ ಹೆಲ್ಪ್ ಮಾಡಿದ್ದಾರೆ ಅಂತ ಮೋದಿ ಅವರು.
CID ಅವರು ಇಲ್ಲಿ ಇಂಟರ್ಪೋಲ್ ನೋಡಲ್ ಆಫೀಸರ್. ಇದೇ ಕರ್ನಾಟಕದಲ್ಲಿ ಇದಕ್ಕೆ ಮುಂಚೆ 2015ನಲ್ಲಿ ಫಸ್ಟ್ ಬಾರಿ ಒಂದು ಸ್ಟೇಟ್ ಗವರ್ಮೆಂಟ್ ಇಂಟರ್ಪೋಲ್ ಮೂಲಕ ಒಂದು ಅಕ್ಯೂಸ್ ಎತ್ಕೊಂಡು ಬಂದಿದ್ದಾರೆ. ಕರ್ನಾಟಕವೇ ಫಸ್ಟ್, ಇಂಡಿಯಾದಲ್ಲಿ ಯಾರು ಒಂದು ಸ್ಟೇಟ್ ಪೊಲೀಸ್ ಎತ್ಕೊಂಡು ಬಂದಿಲ್ಲ. ಅದು ಕರ್ನಾಟಕ ಹಿಸ್ಟ್ರಿ ಇದೆ, ಪ್ರತಾಪ್ ರೆಡ್ಡಿ ಸಾಹೇಬರೆಲ್ಲ ಇರುವಾಗ ಮಾಡಿಕೊಂಡು ಬಂದಿದ್ದಾರೆ. ಸೊ ಮುಖ್ಯಮಂತ್ರಿ ಅದು ಮಾಡ್ಬೇಕು, ಅದು ಬಿಟ್ಬಿಟ್ಟು ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಪುನಃ ಪುನಃ ನಾನು ಹೇಳುವುದನ್ನ, ಇದು ಸಿಸ್ಟಮ್, ಇದು ಒಂದು process. Interpol international police agency, ಇಂಡಿಯಾದಲ್ಲಿ CBI nodal agency. ನಿಮಗೆ ಯಾವ ಅಕ್ಯೂಸ್ಡ್ ಬೇಕಾಗ್ತಾರೋ, ಯಾವ ಅಕ್ಯೂಸ್ಡ್ ತಕ್ಷಣ ನೀವು ಇಂಟರ್ನ್ಯಾಷನಲ್ ಲೆವೆಲ್ ದಲ್ಲಿ ಅರೆಸ್ಟ್ ಮಾಡಬೇಕು ನಿಮಗೆ ತೀರ್ಮಾನ ಇದೆ, ಅದಕ್ಕೊಂದು ಪ್ರೊಸೀಜರ್ ಇದೆ. ಇದು ಬಗ್ಗೆ ಏನು ಕಾಂಗ್ರೆಸ್ ಮಾತಾಡಲ್ಲ, ಏನೇನೋ ಮಾತಾಡ್ತಾ ಇದ್ದಾರೆ. ಇಲ್ಲಿ ಅವ್ರೇನು ತಿಳ್ಕೊಂಡಿದ್ದಾರೆ, ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರೆ, ಜನ ನಂಬ್ತಾರೆ. ಅವ್ರ ಆಕ್ಷನ್ ಮಾಡಿ ತೋರಿಸ್ಲಿ ಅನ್ನ. ಅವ್ರಿಗೆ ನಿಜವಾಗಿ ಕಂಪ್ಲೇಂಟ್ ಇದೆ, ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವ್ ಆಕ್ಷನ್ ಮಾಡ್ತೀವಿ. SIT ಒಂದು ಆಫೀಸರ್, IPS officer appoint ಮಾಡಿದ್ದಾರೆ, ಯಾರಾವ್ದು ಆಕ್ಷನ್ ತಗೊಳ್ಬೇಡ ಅಂತ ಯಾರು ಹೇಳಿದವನ್ನ ಯಾರು ಹೇಳಿಲ್ಲ. ಅದು ಅಮಿತ್ ಶಾ ಜಿ ಬಹಳ ಕ್ಲಿಯರ್ ಆಗಿ ಹೇಳಿದ್ರು, ಬಹಳ ಸ್ಪಷ್ಟವಾಗಿ ಹೇಳಿದ್ರು. ನಮ್ಮ ಹೆಣ್ಮಕ್ಳಿಗೂ ಎಲ್ಲ ಒಂದು ಇಂಡಿಯಾದಲ್ಲಿ ಕಳೆದ 10 ವರ್ಷದಲ್ಲಿ ಒಂದು ಅಂಗೀಕಾರ ಇರಬಹುದು, ರೆಸ್ಪೆಕ್ಟ್ ಇರಬಹುದು, ಸೆಕ್ಯೂರಿಟಿ ಇರಬಹುದು, ಸುರಕ್ಷೆ ಇರಬಹುದು. ತಾವು ನೋಡಿ, ಅದು ಬಿಜೆಪಿ ಗವರ್ಮೆಂಟ್ ಮಾತ್ರ, ಪಕ್ಷ ಮಾತ್ರ.